ರಕ್ತದಾನ ಮಹಾದಾನ. ಯಾವುದೇ ವ್ಯಕ್ತಿಯು ಒಬ್ಬ ಒಂದು ಏನೇ ಒಂದು ಹೆಚ್ಚು ಅಪಘಾತವಾದಾಗ ಮುಖ್ಯವಾಗಿ ವಿಶೇಷವಾಗಿ ಬೇಕಾಗಿರ್ತದೆ ರಕ್ತ. ಆ ಒಂದು ದೃಷ್ಟಿಯಿಂದ ಪ್ರತಿಯೊಬ್ಬ ಆರೋಗ್ಯವಂತ ವ್ಯಕ್ತಿಯು ಪ್ರತಿ ಆರು ತಿಂಗಳಿಗೊಮ್ಮೆ ರಕ್ತದಾನ ಮಾಡೋದ್ರಿಂದ ಅವ್ರಿಗೆ ಆರೋಗ್ಯ ವೃದ್ಧಿ ಆಗುತ್ತೆ, ಮತ್ತು ದೇಹದಲ್ಲಿರ್ತ ಕೊಬ್ಬಿನ ಅಂಶ ಕಡಿಮೆಯಾಗಿ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆಯಾಗಿ ಅವರು ಆರೋಗ್ಯವಾಗಿರ್ತಾರೆ. ಮತ್ತು ಅವರು ರಕ್ತ ಕೊಟ್ಟಂಥ ಇನ್ನೂ ಮೂರು ಜನ ಅವರಿಂದ ಒಂದು ಜೀವ ರಕ್ಷಣೆ ಮಾಡ್ತಾರೆ. ಉದಾಹರಣೆಗೆ ಹೇಳ್ಬೇಕಂತಂದರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರನ್ನ ನಾವು ಪ್ರೇರಣೆಯಾಗಿ ತೊಗೊಬೇಕು. ಅವರ ಸತ್ತ ನಂತರ ಅವರು ಕಣ್ಣು ದಾನ ಮಾಡ್ತಾರೆ. ಅವರು ಸತ್ತೋಗಿದ್ರೆ ಇವತ್ತು ಅವ್ರ ಕಣ್ಣು ಇವತ್ತು ಪ್ರಪಂಚ ನೋಡ್ತಾ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಅಷ್ಟೇ, ನಾವೀಗ ರಕ್ತದಾನ ಮಾಡಿದ್ರೆ ನಮ್ಗೆ ಗೊತ್ತೇ ಇರಲ್ಲ ಯಾರಿಗೆ ರಕ್ತ ಕೊಡ್ತಾರಂತ, ಬಟ್ ಅವರಲ್ಲಿ ಜೀವವಾಗಿರ್ತಾರೆ. ಆ ಒಂದು ದೃಷ್ಟಿಯಿಂದ ಪ್ರತಿಯೊಬ್ಬರು ರಕ್ತದಾನ ಮಾಡಬೇಕು. ಮತ್ತು ನಮ್ಮ ಮುನಿಯಂಕಟಪ್ಪ ಸರ್ ಹೇಳ್ತಾ ಇದ್ರು ಆಗಲೇ, ದೇಹದಲ್ಲಿ ಒಬ್ಬ ವ್ಯಕ್ತಿಗೆ ಸೈನ್ಸ್ ಇವತ್ತು ಎಲ್ಲೆಲ್ಲೋ ಹೊಟ್ಟೋಗಿದೆ, ಏನು ಬೇಕೋ ತಯಾರು ಮಾಡ್ತಾರೆ. ಆದರೆ ಒಬ್ಬ ಮನುಷ್ಯನಿಗೆ ಬೇಕಾದಂಥ ಒಂದು ರಕ್ತ ಆಗಲಿ, ಒಂದು ಕಣ್ಣಾಗಲಿ, ಒಂದು ಹೃದಯ ಆಗಲಿ ಎಲ್ಲಿ ಸಿಗಲ್ಲ. ಅದೆಲ್ಲ ಏನು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ. ಇವತ್ತೆಲ್ಲ ಅಂಗಾಂಗ ದಾನ ಮಾಡೋದ್ರಿಂದನೇ ಇವತ್ತು ಮತ್ತೊಬ್ಬರು ಪ್ರಪಂಚವನ್ನು ನೋಡೋ ದೃಷ್ಟಿ ಬರ್ತದೆ. ಮತ್ತೆ ಒಬ್ಬ ಹೃದಯ ಈಗ ಎಕ್ಸ್ಚೇಂಜ್ ಮಾಡ್ತಾರೆ, ಮತ್ತೆ ಕಿಡ್ನಿ ಟ್ರಾನ್ಸ್ಪ್ಲೇಟ್ ಮಾಡ್ತಾರೆ. ಅದೆಲ್ಲ ಒಬ್ಬ ಮನುಷ್ಯನಿಂದನೇ ಆಗುತ್ತೆ ಹೊರತು ಯಾವುದೇ ಒಂದು ಫ್ಯಾಕ್ಟ್ರಿ ಒಂದು ಇದರಿಂದ ಆಗೋದಿಲ್ಲ. ಆ ಒಂದು ದೃಷ್ಟಿಯಿಂದ ಪ್ರತಿಯೊಬ್ಬರು ಅಷ್ಟೇ, ತಾವು ನೋಡಿ ಈಗ ಎಕ್ಸಾಂಪಲ್ಸ್ ಹೇಳ್ತೀವಿ, ಒಂದೊಬ್ಬ ಆಕ್ಸಿಡೆಂಟ್ ಆಗ್ತಾರೆ, ಅವ್ರಿಗೆ ಮೆದುಳು ನಿಷ್ಕ್ರಿಯ ಆಗುತ್ತೆ. ಅವರು ಕುಟುಂಬದವ್ರು ಏನು ತೀರ್ಮಾನ ಮಾಡ್ತಾರಂತ ಅವರೆಲ್ಲ ಅಂಗಾಂಗ ದಾನ ಮಾಡ್ತಾರೆ. ಆಗ ಏನಾಗುತ್ತೆ ಅಂತಂದ್ರೆ ಪ್ರತಿಯೊಬ್ಬರು ಅಂಗಾಂಗನೂ ಇನ್ನೊಬ್ಬ ಇನ್ನೊಬ್ಬ ವ್ಯಕ್ತಿಗೆ ಆಡಿದಾಗ ಆ ವ್ಯಕ್ತಿಯನ್ನ ಅವರಲ್ಲಿ ನೋಡ್ತಾರೆ, ಆ ಬೆಳಕು ಅವರಲ್ಲಿ ಕಾಣುತ್ತೆ. ಆ ಒಂದು ದೃಷ್ಟಿಯಿಂದ ಎಲ್ಲರೂ ನಾವು ರಕ್ತದಾನ ಮತ್ತೆ ನೇತ್ರದಾನ ಮತ್ತೆ ನಾವು ಆ ತೀರ್ಕೊಂಡಾಗ ನಮ್ಮ ಏನು ನಮ್ಮ ಅಂಗಗಳು ಏನು ಬೇರೆ ಉಪಯೋಗ ಆಗ್ತವೆ ಎಲ್ಲ ದಾನ ಮಾಡಬೇಕು ಅಂತ ಹೇಳ್ತಾ ನಮ್ಮನ್ನು ಈ ಕಾಲೇಜ್ನಲ್ಲಿ ಇಲ್ಲಿ ರಕ್ತದಾನ ಮಾಡ್ಬೇಕಂದಾಗ ಮತ್ತೆ ನಮ್ಮ ಪ್ರಿನ್ಸಿಪಲ್ ಸರ್ ಹೇಳಿದ್ರು, ಸರ್ ಈ ಥರ ರಕ್ತದಾನ ಮಾಡ್ತಾ ಇದೀವಿ ಅರುಣ್ ಅಂತ. ನಾನು ನಮ್ಮ ಸತ್ಯಣ್ಣವ್ರಿಗೆ ಹಣ ಇಲ್ಲಿ ರಕ್ತದಾನ ಮಾಡ್ತಾಯಿದ್ರೆ ಅವ್ರಿಗೆ ಎಲ್ಲ ಹೆಲ್ಮೆಟ್ ಕೊಡೋಣ ಅಂದಾಗ ನಮ್ಮ ಸತ್ಯಣ್ಣ ಮತ್ತು ನಮ್ಮ ಸ್ನೇಹಿತರೆಲ್ಲ ಸೇರಿ ಪ್ರತಿ ಇನ್ನ ಎಲ್ಲಿ ರಕ್ತದಾನ ಶಿಬಿರ ನಡೀತದೆ ನಮ್ಮ ತಾಲೂಕಿನಲ್ಲಿ ಅವ್ರಿಗೆಲ್ಲ ಒಂದು ಹೆಲ್ಮೆಟ್ ಕೊಡುವ ಒಂದು ಯೋಚನೆ ನಾವು ಹಾಕ್ಕೊಂಡಿದ್ದೀವಿ. ಇದೇ ಮತ್ತೆ ಇನ್ನೊಂದು ಹೇಳ್ತೀನಿ, ಇದು ರಾಜಕೀಯ ಪ್ರೇರಿತ ಅಲ್ಲ, ಖಂಡಿತ ಅಲ್ಲ, ಇದೊಂದು ಪ್ರೇರಣೆ ಆಗಲಿ ಅಂತ. ಒಬ್ಬ ರಕ್ತದಾನಿ ಕೊಡೋರಿಗೆ ಒಂದು ಅನುವು ಮಾಡಿಕೊಟ್ಟಂಗೆ ಆಗುತ್ತೆ, ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗೋ ದೃಷ್ಟಿಯಿಂದ ನಾವು ಈ ಒಂದು ಕಾ ಕಾರ್ಯೋನ್ಮುಖ ಕೈಗೆತ್ಕೊಂಡಿದ್ದೀವಿ. ಇದೇ ರೀತಿ ಅದು ಮುಂದುವರಿತಾ ಇರುತ್ತೆ ಅಂತ ಹೇಳ್ತಾ ನಮ್ಮನ್ನು ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಅನ್ಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.